Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಪೊಲೀಸ್ ಸ್ಟೇಷನ್ಗೆ ವಿಶ್ವ ನೋಡ್ಕೊಂಡು ಬರ್ತಾಳೆ. ವೇದನ ಕಾನ್ಸ್ಟೇಬಲ್ ನೋಡಿ, ಹೇಳಿ ಮೇಡಮ್ ಏನ್ ಬಂದಿದ್ದು ಅಂತ ಕೇಳ್ತಾರೆ. ಅದು ವಿಶ್ವ ಸರ್ನ ನೋಡ್ಬೇಕಿತ್ತು ಅಂತ ವೇದ ಹೇಳ್ತಾಳೆ. ಅವ್ರು ಇವತ್ತು ಡ್ಯೂಟಿಗೆ ಬಂದಿಲ್ಲ ಮೇಡಮ್, ಅದೇನೋ ಮನ್ಸಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಮನ್ಸಿಗೆ ಹುಷಾರಿಲ್ವಾ ಅಂದ್ರೆ ಏನು ಅಂತ ವೇದ ಕೇಳ್ತಾಳೆ. ಕೈಗೆ, ಕಾಲ್ಗೆ, ಮೈಗೆ ಒಟ್ನಲ್ಲಿ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು ಮೇಡಮ್, ಎಂತಾದ್ರೂ ಕೇಳೋದಿತ್ತಾ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಇಲ್ಲ ಸರ್, ಏನೂ ಇಲ್ಲ, ನಾನೇನ್ ಹೊರಡ್ತೀನಿ ಅಂತ ಹೇಳಿ ವೇದ ಹೊರಡ್ತಾಳೆ. ಮನೆ ಅಡ್ರೆಸ್ ಕೇಳಿಲ್ವಲ್ಲ ಇವ್ರು ಅಂತ ಕಾನ್ಸ್ಟೇಬಲ್ ಅಲ್ಲೇ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಕೃಷ್ಣ, ನಮ್ಮಿಂದ ಯಾಕೆ ಈ ತರ ತಪ್ಪು ಮಾಡ್ಸಿದ್ ನೀನು ಅಂತ ಯೋಚನೆ ಮಾಡಿ ಮತ್ತೆ ವೇದ ವಾಪಸ್ ಬಂದು, ಸರ್ ವಿಶ್ವ ಸರ್ ಮನೆಯಲ್ಲಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ, ಅದ್ರ ಅಡ್ರೆಸ್ ಏನಾದ್ರು ಕೊಡ್ಬಹುದಾ ಅಂತ ವೇದ ಕೇಳ್ತಾಳೆ. ಗೊತ್ತಿದೆ, ಲೊಕೇಶನ್ ಉಂಟು, ಸೆಂಡ್ ಮಾಡ್ಲಾ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಹಾ ಸರ್, ತುಂಬಾ ಹೆಲ್ಪ್ ಆಗುತ್ತೆ, ಈ ನಂಬರ್ ಸೆಂಡ್ ಮಾಡಿ ಅಂತ ಹೇಳಿ ವೇದ ಲೊಕೇಶನ್ ಕಳ್ಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಕಾನ್ಸ್ಟೇಬಲ್ ಒಳಗಡೆ ಬಂದು ವಿಶ್ವ ಸರ್ ಫೋನ್ ಮಾಡ್ತಾನೆ. ಸರ್, ಸ್ಟೇಷನ್ಗೆ ವೇದ ಅವ್ರು ಬಂದಿದ್ರು, ನೀವ್ ಹೇಳ್ದಂಗೆ ಮನ್ಸಿಗೆ ಹುಷಾರಿಲ್ಲ ಅಂತ ಹೇಳ್ದೆ ಸರ್, ನಿಮ್ ಮನೆ ಲೊಕೇಶನ್ ಕೂಡ ಕೊಟ್ಟಿದ್ದೀನಿ ಸರ್, ಇನ್ನೊಂದ್ ಹದಿನೈದು ನಿಮಿಷದಲ್ಲೇ ನಿಮ್ ಮನೆ ಹತ್ರ ಬರ್ಬೋದು ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. Very good, thank you so much ಅಂತೇಳಿ ವಿಶ್ವ ಫೋನ್ ಕಟ್ ಮಾಡ್ತಾನೆ. ನೆಕ್ಸ್ಟ್ ನಲ್ಲಿ ಬಾಲ ಮತ್ತೆ ಮುನ್ನ ಇಬ್ರು ಸೇರಿ ಪ್ರಾಣಿನ ಎತ್ತಾಕೊಂಡ್ ಬರ್ತಾರೆ. ಏ ಬಾಲ ಮುನ್ನ, ಎಂತದ ಏನಕ್ಕೆ ಈ ತರ ಎತ್ತಾಕೊಂಡ್ ಬಂದಿರೋದು ಅಂತ ವಿಕ್ರಮ್ ಕೇಳ್ತಾನೆ. ಬಾ ಅಂತ ಹೇಳಿದ್ವಿ, ಬರಲ್ಲ ಅಂತ ಹೇಳ್ದ, ಎತ್ತಾಕೊಂಡ್ ಹೋಗ್ತೀವಿ ಅಂತ ಹೇಳಿದ್ವಿ, ಹೇಳಿಲ್ಲ ಅವನು, ಅದಕ್ಕೆ ಎತ್ತಾಕೊಂಡ್ ಬಂದ್ಬಿಟ್ವಿ ಅಂತ ಬಾಲಮುನ್ನ ಹೇಳ್ತಾರೆ. ಸರ್ ನಂಗೆ ಎಂತ ಸಹ ತಿಳಿದಿಲ್ಲ, ನನ್ನ ಎಂತ ಮಾಡ್ಬೇಡಿ ಆಯ್ತಾ, ಪ್ಲೀಸ್ ಸರ್ ನನ್ನ ಬಿಟ್ಬಿಡಿ ಅಂತ ಪ್ರಾಣಿ ಕೇಳ್ತಿರ್ತಾನೆ. ಏ ಇಳ್ಸ ಅವನನ್ನ, ಏ ನಿನ್ನ ಅಟ್ಟಾಡ್ಸ್ಕೊಂಡ್ ಬಂದ್ರಲ್ಲ ರೌಡಿಗಳು, ಅವ್ರನ್ನ ನಾನ್ ಅಟ್ಟಾಡ್ಸ್ಕೊಂಡ್ ಹೋದೆ, ನಿನ್ ಟೈಮ್ ಅಲ್ಲ ಮಾರ್ರೆ, ನನ್ ಟೈಮ್ ಕೆಟ್ಟಿತ್ತು ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಸರ್, ನಿಮ್ಗೆಂತಾದ್ರೂ ತೊಂದ್ರೆ ಆಯ್ತಾ ಅಂತ ಪ್ರಣಿ ಕೇಳ್ತಾನೆ. ಅವರಿಂದ ಎಂತದು ತೊಂದ್ರೆ ಆಗಿಲ್ಲ, ಆಗಿದ್ದೆಲ್ಲ ನಿಮ್ಮ ಅಕ್ಕನಿಂದ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಅವಳೆಂತ ಮಾಡಿದ್ಲು ಅಂತ ಪ್ರಣಿ ಕೇಳ್ತಾನೆ. ಅವ್ರ ಅಡಿಗಳಿದಾರಲ್ಲ, ಅವ್ರಿಗೆ ಹೋಗಿ ಬಂದು ಬೇರೆ ಜಾಗನೇ ಸಿಗ್ಲಿಲ್ಲ, ನಿಮ್ ಅಂಗಡಿ ಜಾಗನೇ ಸಿಕ್ಕಿದ್ದು, ನಾನು ನೋಡ್ಕೊಳ್ಳಿಲ್ಲ, ಅವ್ರಿಂದಾನೇ ಓಡ್ಕೊಂಡ್ ಹೋದೆ, ರೌಡಿಗಳ ಜೊತೆ ನಿಮ್ ಅಂಗಡಿ ಕೂಡ ಧ್ವಂಸ. ಅಲ್ಲ ಮರ್ರೆ, ನಿಮ್ ಅಕ್ಕಂಗೆಂತ ಸ್ವಲ್ಪನಾದ್ರೂ ಸೆನ್ಸ್ ಇಲ್ವಾ, ಆ ರೇಂಜ್ ಬೈಯೋದಾ ಅಂತ ವಿಕ್ರಮ್ ಹೇಳ್ತಾನೆ. ಏ ಅನಿಮಲ್, ಹೆಂಗ್ ಬೈದ್ಲು ಗೊತ್ತಾ, ಅದ್ ಯಾವ್ದೋ ಸಿನಿಮಾದಲ್ಲಿ ಒನ್ನವಳಿಯವ್ರು ಬೈತಾರಲ್ಲ, ಫುಲ್ ನಾನ್ ಸ್ಟಾಪು ಅಲ್ವಾ ಅಣ್ಣ ಅಂತ ಬಾಲ ಕೇಳ್ತಾನೆ. ನೀನ್ ಸ್ವಲ್ಪ ಮುಚ್ಕೊಂಡಿರಪ್ಪ. ಏ ಅನಿಮಲ್, ನೀ ಬಾಯ್ಲಿ ನೋಡ, ಬೇಕಾ ಅಂತ ಆಗಿದ್ದಲ್ಲ, ಆದ್ರೂನು ನಮ್ ಕಡೆಯಿಂದ ತಪ್ಪಾಗಿದೆ, ಅದಕ್ಕೆ ನಷ್ಟ ಪರಿಹಾರ ಅಂತ ವಿಕ್ರಮ್ ಹೇಳಿ ದುಡ್ಡು ಕೊಡ್ತಾ ಇರ್ತಾನೆ. ಪರಿಹಾರ ಅಂದ್ರೆ ಅಂತ ಪ್ರಣಿ ಕೇಳ್ತಾನೆ. ಪರಿಹಾರ ಅಂದ್ರೆ ಪರಿಹಾರ, ಆದ್ರೆ ನನ್ನ ಹೆಸರು ಬರ್ಬಾರ್ದಾಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಸರ್, ದುಡ್ಡೆಂತ ಬೇಡ ಆಯ್ತಾ, ಹಾಗೆ ನೋಡಿದ್ರೆ ನನ್ಗೆ ಹೆಲ್ಪ್ ಮಾಡಕ್ ಹೋಗಿ ನಿಮಗ್ ತುಂಬಾ ತೊಂದ್ರೆ ಆಗಿದೆ, ದುಡ್ಡೆಲ್ಲ ಏನು ಬೇಡ ಸರ್ ಅಂತ ಪ್ರಣಿ ಹೇಳ್ತಾನೆ. ಹಲೋ ಮಿಸ್ಟರ್ ಅನಿಮಲ್, ಈಗ್ಲೂ ದುಡ್ಡು ಕೊಟ್ಟೆ ಸಹಾಯ ಮಾಡ್ತಾ ಇರೋದು, ತಗೊಳ್ಳಿ ಅಂತ ಬಾಲ ಹೇಳ್ತಾನೆ. ಆದ್ರೂ ನಿಮ್ಮಂತವ್ರನ್ನ ನೋಡಿಲ್ಲ ಕಣೋ ನಾನು, ಆ ಅಂಗಡಿಲಿ ಇತ್ತಲ್ಲ ಹುಲಿವೇಷ, ಅದು ಇವ್ರ ಮನೆ ದಿನಸಿ ಅಂತೆ, ಅಲ್ಲಿ ಬಿದ್ದಿಲ್ವಲ್ಲ ಹಳೆ ಬಟ್ಟೆಗಳು, ಅದು ಇವ್ರಪ್ಪನ್ ಮಾತ್ರೆ ಅಂತೆ ಕಣಪ್ಪ, ಅಲ್ಲಿ ನೆಲ ಒರ್ಸೋ ಬಟ್ಟೆ ತರ ಇತ್ತಲ್ಲ, ಅದು ಇವನ್ ಭವಿಷ್ಯ ಅಂತೆ. ಏನಪ್ಪ ನಿಮ್ಮಕ್ಕ ಮಾತಲ್ಲಿ ರಾಗಕ್ಕಿರೋರ್ನ ಓವರ್ ಜಂಪ್ ಮಾಡ್ಬಿಟ್ಲಲ್ಲಪ್ಪ ಅಂತ ಬಾಲಮುನ್ನ ರೇಗಿಸ್ತಾ ಇರ್ತಾರೆ. ಏ ನೀವೆಲ್ಲ ಸುಮ್ನೆ ನಿಂತ್ಕೊಂತೀರಾ, ಏ ಅನಿಮಲ್ ತಗೋ ಅಂತ ಹೇಳಿ ವಿಕ್ರಮ್ ದುಡ್ಡು ಕೊಡೋಕ್ ಬರ್ತಾನೆ. ಸರ್ ಅದು ಬೇಡ ಅಂತ ಪ್ರಣಿ ಹೇಳ್ತಾ ಇರ್ತಾನೆ. ಏ ತಗಳ, ನೋಡು, ಎಂತಾದ್ರೂ ಸುಳ್ಳು ಹೇಳಿ ಇದನ್ನ ನಿಮ್ಮ ಅಕ್ಕಂಗ್ ಕೊಡು, ನಿಮ್ ಅಂಗಡಿಯಿಂದ ನಷ್ಟ ಆಗಿದೆಯಲ್ಲ ಅದಕ್ಕೆ ಬೇರೆ ರೀತಿನಲ್ಲೇ ಸಹಾಯ ಮಾಡ್ತೇನೆ ನಾನು, ಆದ್ರೆ ಒಂದು ನನ್ನ ಹೆಸರು ಬರಕೂಡ್ದು ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಸರ್ ಆಯ್ತು, ನಾನು ಹೊರಡ್ತೀನಂತ ಪ್ರಣಿ ಹೇಳ್ತಾನೆ. ಮಿಸ್ಟರ್ ಅನಿಮಲ್, ಪಿಕಪ್ ನಾವೇ ಮಾಡಿದ್ವಿ, ಡ್ರಾಪ್ ಕೂಡ ನಾವೇ ಮಾಡ್ಬೇಕಾ ಅಂತ ಮುನ್ನ ಕೇಳ್ತಾನೆ. ಎಂತ ಬೇಡ, ನಾನು ಹೋಗ್ತೀನಿ ಅಂತ ಹೇಳಿ ಪ್ರಣಿ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ವೀರ ವಿಶ್ವನ್ ಮನೆ ಹತ್ರ ಬಂದು ಮನೆ ಒಳಗಡೆ ಯಾರು ಇಲ್ಲ ಅಂತ ಕಾಣಿಸ್ತದೆ, ಒಮ್ಮೆ ಒಳಗಡೆ ಹೋಗಿ ನೋಡುವ ಅಂತ ಹೇಳಿ ವೀರ ಕಾರಿಂದ ಇಳಿದು ಒಳಗಡೆ ಹೋಗಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ನೋಡಿ ಅಲ್ಲೇ ನಿಂತ್ಕೊಂತಾನೆ. ವೇದ ಮೊಬೈಲ್ ಅಲ್ಲಿ ಲೊಕೇಶನ್ ಕನ್ಫರ್ಮ್ ಮಾಡ್ಕೊಂಡು ಈ ಗೂಗಲ್ ಒಂದೇ ಅನ್ಸುತ್ತೆ ನಮ್ದವ್ರನ್ನ ಕರೆಕ್ಟ್ ದಾರಿಗೆ ಕರ್ಕೊಂಡು ಹೋಗೋದು ಅಂತ ಅನ್ಕೊಂಡು ಹೆಲ್ಮೆಟ್ ಎಲ್ಲ ತೆಗ್ದಿಟ್ಟು ಗಾಡಿ ನಿಲ್ಸಿ ಒಳಗಡೆ ಹೋಗ್ತಾಳೆ. ಇವಳೇನಕ್ಕೆ ಇಲ್ಲಿ ಬಂದ್ಲು, ಎಂತ ನಡೀತಾ ಉಂಟು ಇಲ್ಲಿ, ವಿಕ್ರಮ್ ಮತ್ತೆ ಎಂತಾದ್ರೂ ಪ್ರಾಬ್ಲಮ್ ಮಾಡ್ಕೊಂಡ ಅಂತ ಹೇಳಿ ವೀರ ವಿಕ್ರಮ್ಗೆ ಫೋನ್ ಮಾಡ್ತಾನೆ. ಎಂತದ ವಿಷಯ ಹೇಳ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಿದ್ರೆ ಖಾತ್ರಿ ಆಯ್ತು ಬಿಡು, ನಾನು ಆ ಪೊಲೀಸ್ ವಿಶ್ವ ಮನೆ ಹತ್ರ ಬಂದಿದ್ದೆ, ಒಳಗಡೆ ಹೋಗುವಷ್ಟ್ರಲ್ಲಿ ಮತ್ತೊಬ್ರು ಬಂದ್ರು, ಬೇರೆ ಯಾರು ಅಲ್ಲ ಅದು ವೇದ ಅಂತ ವಿಶ್ವ ಹೇಳ್ತಾನೆ. ವಿಕ್ರಮ್ ಅಂಗಡಿಲಿ ಹೋಗಿ ಗಲಾಟೆ ಮಾಡಿದ್ಕೆ ಕಂಪ್ಲೇಂಟ್ ಕೊಡಕ್ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಎಂತ ಆಯ್ತಾ, ಮತ್ತೆಂತಾದ್ರೂ ಕಿರಿಕ್ ಮಾಡ್ಕೊಂಡೆ ಹೆಂಗೆ ಅಂತ ವೀರ ಮಾತಾಡ್ತಾನೆ ಇರ್ತಾನೆ. ಆದ್ರೆ ವಿಕ್ರಮ್ ಫೋನ್ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ವೇದ ಡೋರ್ ಹತ್ರ ಬಂದು ಡೋರ್ ಲಾಕ್ ಮಾಡ್ತಾ ಇರ್ತಾಳೆ. ವಿಶ್ವ ಬಂದು ಡೋರ್ ಓಪನ್ ಮಾಡ್ತಾನೆ. ಸರ್ ಅದು ನಾನ್ ಸಾರಿ ಕೇಳಕ್ಕೆ ಅಂತ ಬಂದಿದ್ದು ಅಂತ ವೇದ ಹೇಳ್ತಾಳೆ. ಓ ಕೇಳಿ ಅಂತ ವಿಶ್ವ ಹೇಳ್ತಾನೆ. ಸಾರಿ ಸರ್ ಅಂತ ವೇದ ಹೇಳ್ತಾಳೆ. ಅಷ್ಟೇನಾ, ಇಲ್ಲೇ ಇರ್ತೀರಾ ನೀವು ಅಂತ ವಿಶ್ವ ಕೇಳ್ತಾನೆ. ಹೌದು ಸರ್ ಅಷ್ಟೇ ಅಂತ ವೇದ ಹೇಳ್ತಾಳೆ. ಅಂದ್ರೆ ಅಮ್ಮ ಈಗ ತಾನೇ ಪೂಜೆ ಮಾಡಿ ಲಕ್ಷ್ಮೀ ಬಾರಮ್ಮ ಅಂತ ಹಾಡೇಳಿ ಮುಗ್ಸಿದ್ದಾರೆ, ಇವಾಗ ಏನಾದ್ರೂ ನಿಮ್ಮನ್ನ ಅವರು ಬಾಗ್ಲಲ್ಲಿ ನೋಡ್ಬಿಟ್ರೆ ಮಂಗಳಾರತಿಗೆ ಕರ್ಪೂರ ಊದ್ಗಟ್ಟಿ ಎಲ್ಲಾನು ತಗೊಂಡ್ ಬಂದು ಒಂದ್ ಗಂಟೆ ಪೂಜೆ ಮಾಡಕ್ ಶುರು ಮಾಡ್ಬಿಡ್ತಾರೆ, ಬನ್ನಿ ಒಳಗಡೆ ಅಂತ ವಿಶ್ವ ಹೇಳಿ ವೇದನ ಒಳಗಡೆ ಕರ್ಕೊಂಡ್ ಹೋಗ್ತಾನೆ. ಅಲ್ಲೇ ವೈಶು ಕುಂತಿರೋದ್ನ ನೋಡಿ ಇವಳು ನನ್ ತಂಗಿ ವೈಷ್ಣವಿ ಅಂತ, ನಾವು ಪ್ರೀತಿಯಿಂದ ವೈಶು ಅಂತ ಕರಿತೀವಿ ಅಂತ ವಿಶ್ವ ಹೇಳ್ತಾನೆ. ನಮಸ್ಕಾರ ಅಂತ ವೇದ ಹೇಳ್ತಾಳೆ. ಏನ್ ನಿಂತ್ಕೊಂಡೇ ಇದ್ದೀರಾ, ಕುಂತ್ಕೊಳ್ಳಿ ಅಂತ ವಿಶ್ವ ಹೇಳಿ ಎಲ್ರು ಕೆಳಗಡೆ ಕುಂತ್ಕೊಂತಾರೆ. ವೈಶು ವೇದನ ನೋಡಿ ಎಷ್ಟು ಮುದ್ದಾಗಿದ್ದಾಳೆ, ಭಾರಿ ಒಳದಾಗೆ, ಈ ಹದ್ದಿನ ಸ್ನೇಹ ಹೇಗಾಯ್ತು, ಇನ್ನಿವಳ ಬದುಕು ಏನಾಗುತ್ತೋ, ನನ್ ಕೈಲೇನಾದ್ರೂ ಆದ್ರೆ ಅವಳಿಗೆ ಸಹಾಯ ಮಾಡ್ಬೇಕು ಅಂತ ವೈಶು ಯೋಚನೆ ಮಾಡ್ತಾ ಇರ್ತಾಳೆ. ವೈಶು ವೇದ ಅವ್ರಿಗೆ ಕಾಫಿ ಬೇಕಾ, ಟೀ ಬೇಕಾ, ಜ್ಯೂಸ್ ಬೇಕಾ, ಏನು ಕೇಳಲ್ವಾ ನೀನು ಅಂತ ವಿಶ್ವ ಹೇಳ್ತಾನೆ. ಕಾಫಿ ಬೇಕಾ, ಟೀ ಬೇಕಾ, ಜ್ಯೂಸ್ ಬೇಕಾ ಅಂತ ವೈಶು ಕೇಳ್ತಾಳೆ. ಯಾವ್ದಾದ್ರು ಸರಿ ಅಂತ ವೇದ ಹೇಳ್ತಾಳೆ. ಅವರೇ ಹೇಳ್ತಾ ಇದಾರಲ್ಲ ಯಾವ್ದಾದ್ರು ಸರಿ ಅಂತೆ ಅಂತ ವಿಶ್ವ ಹೇಳ್ತಾನೆ. ಹೌದಾ ಓಕೆ ಅಂತ ಹೇಳಿ, ಅಮ್ಮ ಕಾಫಿ ಟೀ ಅಥವಾ ಜ್ಯೂಸ್ ಯಾವ್ದು ಈಸಿ ಆಗುತ್ತೆ ಅದನ್ನ ಮಾಡ್ಕೊಂಡ್ ಬಾ, ನಾಲ್ಕ್ ಗ್ಲಾಸ್ ಅಂತ ವೈಶು ಹೇಳ್ತಾಳೆ. ನೀನೇ ಹೋಗ್ ತರ್ಬಾರ್ದಾ ಅಂತ ವಿಶ್ವ ಹೇಳ್ತಾನೆ. ಹಾಗಲ್ಲ, ವೇದ ಅವ್ರ ಇವಾಗ ನಂಗೆ ಹೊಸ ಫ್ರೆಂಡ್, ನಾನ್ ಅವ್ರ ಜೊತೆ ಮಾತಾಡ್ಬೇಕು, ಅವರು ನಿನ್ನನ್ನ ನೋಡಕ್ ಬಂದಿದ್ದಾರೆ, ನೀನೇ ಬೇಕಾದ್ರೆ ಅವ್ರಿಗೆ ಸರ್ವ್ ಮಾಡು ಅಂತ ವೈಶು ಹೇಳ್ತಾಳೆ. ಇವಳು ಹೀಗೇನೆ ಯಾವಾಗ್ಲೂನು ತಮಾಷೆ ಮಾಡ್ತಾ ಇರ್ತಾಳೆ ಅಂತ ವಿಶ್ವ ಹೇಳ್ತಾನೆ. ಇವನು ಕೂಡ ಯಾವಾಗ್ಲೂ ಹೀಗೆ, ನಾನ್ ಸೀರಿಯಸ್ ಆಗಿ ಹೇಳಿದ್ನಲ್ಲ ತಮಾಷೆಯಾಗೆ ತಗೊಂತಾನೆ ಅಂತ ವೈಶು ಹೇಳ್ತಾಳೆ. ಅಷ್ಟ್ರಲ್ಲಿ ಶಕುಂತಲ ಬಂದು ಹೇಗಿದ್ಯಮ್ಮ ವೇದ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಮ್ಮ, ನೀವ್ ಹೇಗಿದ್ದೀರಾ ಅಂತ ಹೇಳಿ ವೇದ ಎದ್ ನಿಂತ್ಕೊಂತಾಳೆ. ಅಯ್ಯೋ ಕುಂತ್ಕೊಮ್ಮ, ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ, ನೀನ್ ಬಂದಿದ್ದು ಒಳ್ಳೇದೇ ಆಯ್ತು, ವಿಶ್ವ ಹೇಳಿದ್ದ ನೀನ್ ಬರ್ತೀಯಾ ಅಂತ ಅಂತ ಶಕುಂತಲ ಹೇಳ್ತಾರೆ. ಅದನ್ ಕೇಳಿ ವೇದಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಅವಳು ಬರ್ತಾಳೋ ಇಲ್ವೋ ಅಂತ ಅವಳಿಗೆ ಗೊತ್ತಿರಲ್ಲ, ಇವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ಫೋನ್ ಕಟ್ ಮಾಡಿದ್ ನೋಡಿ ವೀರ ವಿಕ್ರಮ್ ಇರೋ ಕಡೆನೆ ಬರ್ತಾನೆ. ಹೆಣ್ಣು ಮಾಯೆ ಮಾತ್ರ ಅಲ್ಲ ಮಾರಾಯ, ಮಾಯಾ ಮೃಗ ಕೂಡ. ಏ ಮಾರ್ಸೋದಕ್ಕೆ ಇನ್ನೊಂದ್ ಹೆಸರೇ ಹೆಣ್ಣು. ನೀನು ರಾಜ ಆಗ್ಲಿಕ್ಕೆ ಓಡಾಡ್ತಾ ಇದೀಯಾ, ಅವಳು ನಿನ್ನ ಮುಗ್ಸ್ಲಿಕ್ಕೆ ಬಾಚಿ ಕಟ್ಕೊಂಡು ಓಡಾಡ್ತಾ ಇದ್ದಾಳೆ ಅಂತ ವೀರ ಹೇಳ್ತಾನೆ. ರಾಜಿ ಮಾಡ್ಕೊಳ್ಳೋಕ್ ಓಡಾಡ್ತಾ ಇರೋದು ನಾನಲ್ಲ, ಅವಳು. ಫ್ರೆಂಡ್ಶಿಪ್ ಮಾಡ್ಬೇಕಂತ ಹೇಳಿದ್ದ ಅವಳು, ಆದ್ರೆ ಹಿಂದೆ ಬಿದ್ದಿದ್ದೀರಲ್ಲ ತಡಿಯೋದಕ್ಕೆ ಅಂತಾನೆ ಅಂತ ವಿಕ್ರಮ್ ಹೇಳ್ತಾನೆ. ಏ ಇಲ್ಲಿ ಕೇಳ, ಮಚ್ಚು ಬೆಂಕಿ ಬಳಿ ಹೋದ್ರೆ ಅಲ್ಲಿ ನಮ್ಮ ಹಾಗೆ ಕುಲುಮೆಯವ್ರು ಇರ್ಬೇಕು, ತಟ್ಟಿ ಜೋಪಾನವಾಗಿ ವಾಪಸ್ ಕರ್ಕೊಂಡ್ ಬರ್ಲಿಕ್ಕೆ, ಇಲ್ಲ ಅಂತಂದ್ರ ನೆನ್ಪಿಟ್ಕೋ, ಕತ್ರಿಸೋ ಮಚ್ಚು ಯಾರಿಗೋ ಹೋಗ್ಬಿಡ್ತದೆ ಅಂತ ದಾಮೋದರ್ ಹೇಳ್ತಾರೆ. ಹೌದು, ಈ ಹೆಂಗಸ್ರೇ ಹೀಗೆ ಜೊತೆಲಿ ಹೆಜ್ಜೆ ಹಾಕ್ತೀನಂತಾರೆ, ಕೈ ಹಿಡ್ದು ನಡ್ಸು ಅಂತ ಕೇಳ್ತಾರೆ, ಬೆನ್ನಿಂದೆ ನಿಂತಿರ್ತೀನಂತ ಹೇಳ್ತಾರೆ, ಚೂರಿ ಹಾಕ್ಲಿಕ್ಕೆ ಕಾಯ್ತಾ ಇರ್ತಾರೆ. ಅಮ್ಮನ್ ತರ ಗಂಡಂಗೂ ದೋಖ, ಮಕ್ಳಿಗೂ ದ್ರೋಹ, ಕಾಯ್ತಿರ್ತಾರೆ ಯಾಮಾರ್ಸಿ ಹೋಗಕ್ಕೆ ಅಂತ ವೀರ ಹೇಳ್ತದಂಗೆ ವಿಕ್ರಮ್ ತುಂಬಾನೇ ಕೋಪ ಬರುತ್ತೆ. ನೋಡ, ಅಮ್ಮನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ, ಅಮ್ಮನೇ ಬೇರೆ ಅವಳೇ ಬೇರೆ ಅಂತ ವಿಕ್ರಮ್ ಹೇಳ್ತಾನೆ. ಹೌದು, ಅವಳು ಅಮ್ಮ ಅನ್ನೋ ಹೆಣ್ಣು, ಇವಳು ಬರೀ ಹೆಣ್ಣು, ಅಷ್ಟೇ ವ್ಯತ್ಯಾಸ. ಮಾವಿನ ಮರದಲ್ಲಿ ಬಿಡೋದೆಲ್ಲ ಮಾವೇ, ನೆನ್ಪಿರ್ಲಿ ನಿಂಗೆ. ಒಂದು ಹಣ್ಣು ಇನ್ನೊಂದು ನಿಂಬೆ, ಆದ್ರೆ ನೋಡೋರ್ ಕಣ್ಣಿಗೆ ಒಂದೇ ಜಾತಿ ಅಲ್ವಾ ಅಂತ ದಾಮೋದರ್ ಹೇಳ್ತಾರೆ. ಮಕ್ಳಿಗ್ ನೋವಾದ್ರೆ ಮೊದ್ಲು ನೆನ್ಪಾಗೋದು ಅಮ್ಮನೇ, ಆದ್ರೆ ನಮಗ್ ನೋವು ಮಾಡ್ದವ್ರು ಯಾರು ಅಂತ ಹುಡ್ಕುದ್ರೆ ಮೊದ್ಲು ನೆನ್ಪಾಗೋದೇ ನಮ್ಮಮ್ಮ. ಗಂಡಿಗೆ ಸವಾಲಾಕಿ ಗೆದ್ದಿರೋ ಹೆಣ್ಣಿದಾರೆ, ಆದ್ರೆ ಗಂಡಂಗೆ ಸವಾಲಾಕಿ ಗೆದ್ದಿರೋ ಹೆಣ್ಣಿಲ್ಲ. ಈಗೆಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾಳೋ ಅವಳು ಅಂತ ವೀರ ಹೇಳ್ತಾನೆ. ಏ ವೀರ, ಮಾತು ಎಲ್ಲೋ ಶುರುವಾಗಿ ಎಲ್ಲೋ ಹೋಗ್ತಾ ಇದೆ, ನಿನ್ ಕೋಪ ಬೇತಾಳನ್ ಮೇಲೆ ಅಷ್ಟ್ರಲ್ಲೇ ಇರ್ಲಿ, ಸುಮ್ನೆ ಅಮ್ಮನ್ ವಿಷಯ ಪದೇ ಪದೇ ಎತ್ತಿ ಕೆಲ್ಸ ಇಲ್ದಿರೋ ಕೈಗಳಿಗೆ ಕೆಲ್ಸ ಕೊಡ್ಬೇಡ ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಎಂತ ಮಾಡ್ತೀಯ ನೀನು ಅಂತ ವೀರ ಕೇಳ್ತಾನೆ. ಗೊತ್ತಿಲ್ಲ, ಐದ್ ನಿಮಿಷ ಆದ್ಮೇಲೆ ನಾನ್ ಏನ್ ಮಾಡ್ದೆ ಅಂತ ನೀನೇ ನನ್ಗೆ ಹೇಳ್ಬೇಕಾಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನೆಲ್ಲ ನೋಡಿ ಮುನ್ನ ಕೈ ಮುಗ್ದು, ಅಪ್ಪ ಅಣ್ಣಂದ್ರ ಜಗಳ ಆಡೋದ್ನ ನಿಲ್ಲಿಸ್ತೀರಾ? ಅಲ್ಲೋದ್ರೆ ಆ ವೇದಾಳಿಂದ ಅವಮಾನ, ಇಲ್ಲಿ ಬಂದ್ರೆ ಅವಳ ಹೆಸರಿಂದಾನೇ ಜಗಳ ಅಂತ ಮುನ್ನ ಹೇಳ್ತಾನೆ. ಸೈಲೆನ್ಸ್ ಸೈಲೆನ್ಸ್, ವಿಷಯ ಕರೆಕ್ಟ್ ಉಂಟಾ? ಸೈತಾನ್ಗಳ ಮಧ್ಯೆ ಏನಾದ್ರೂ ದೇವ್ರ ಅನ್ನೋದಿದ್ರೆ ಆ ದೇವ್ರು ಕೆಟ್ಟವನ್ ತರಾನೇ ಕಾಣ್ತಾನೆ, ನಾವ್ ನಾವ್ ಒಂದ ವಿಷಯನೆಲ್ಲ ಬಿಟ್ಟಾಕಿ ಅಂತ ಬಾಲ ಹೇಳ್ತಾನೆ. ಬಿಟ್ಟಾಕಕ್ ಆಗಲ್ಲ ಅಂತೇಳಿ ಕೋಪ ಮಾಡ್ಕೊಂಡ್ ವಿಕ್ರಮ್ ಅಲ್ಲಿಂದ ಹೋಗ್ಬಿಡ್ತಾನೆ. ಏ ಬಾಲ, ಮುನ್ನ ನೀವು ಅವನ್ ಜೊತೆ ಹೋಗ್ರ ಅಂತ ವೀರ ಹೇಳಿ ಅವ್ರನ್ನ ಕಳಿಸ್ತಾನೆ. ಓಯ್, ಸುಟ್ಟ ಗಾಯಕ್ಕೆ ತುಪ್ಪ ಹಾಕ್ಬೇಕು, ಆದ್ರೆ ಸುಡೋ ಬೆಂಕಿಗೆ ತುಪ್ಪ ಹಾಕ್ಬಾರ್ದು, ವ್ಯತ್ಯಾಸ ಉಂಟು, ತಿಳ್ಕೊಂಡ್ ಮಾತಾಡ್ಬೇಕಾ ಅಂತ ದಾಮೋದರ ಕೇಳ್ತಾರೆ. ಅದನ್ ಕೇಳಿ ವೀರ ಕೂಡ ಕೋಪ ಮಾಡ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಏನ್ ಹಂಗ್ ನೋಡ್ತಾ ಇದೀರಾ, ನೀವು ಬರೋದು ನಂಗೆ ಗೊತ್ತಾಯ್ತು ಅಂತನಾ? ನೀವು ಸ್ಟೇಷನ್ಗೆ ಹೋಗಿದ್ರಂತಲ್ಲ, ಪಿ ಸಿ ಅಡ್ರೆಸ್ ಕೊಟ್ಟಾದ್ಮೇಲೆ ನಂಗೆ ಕಾಲ್ ಮಾಡಿದ್ರು ಅಂತ ವಿಶ್ವ ಹೇಳ್ತಾನೆ. ನಂಗಿದು ಒಳಿಲೇ ಇಲ್ಲ ಅಂತ ವೇದ ಹೇಳ್ತಾಳೆ. It's okay ಬಿಡಿ, ನೀವು ಅಡ್ರೆಸ್ ತಗೊಂಡ್ಮೇಲೆ ನಮ್ ಮನೆಗ್ ಬರ್ತೀರಾ ಅಂತ ಗೊತ್ತಾಯ್ತು, ಅದಕ್ಕೆ ಅಮ್ಮನ ಹತ್ರ ಹೇಳ್ದೆ ಅಂತ ವಿಶ್ವ ಹೇಳ್ತಾನೆ. ಆಕ್ಚುಲಿ ನಾನ್ ನಾಳೆ ಇಲ್ಲ ನಾಳಿದ್ ಬರ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಸ್ಟೇಷನ್ ಅಲ್ಲಿ ಪಿ ಸಿ ಮನ್ಸ್ ಸರಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಇವತ್ತೇ ಬಂದೆ ಅಂತ ವೇದ ಹೇಳ್ತಾಳೆ. ಮನ್ಸ್ ಸರಿ ಇಲ್ವಾ, ಏನಾಯ್ತು ವಿಶ್ವ, ಬೆಳಿಗ್ಗೆಯಿಂದ ನಗ್ನಾಗ್ತಾನೆ ಇದ್ದಲ್ಲೋ ಅಂತ ಶಕುಂತಲ ಹೇಳ್ತಾರೆ. ಅದೇನ್ ಕತೆ ಕಟ್ಟಿದಾನೋ ಏನೋ, ಎಲ್ರು ಕಾಳ್ ಹಾಕಿದ್ರೆ ಇವನು ಬೇಳೆ ಮೂಳೆ ಎಲ್ಲಾ ಹಾಕಿರ್ತಾನೆ ಅಂತ ಐಶು ಮನ್ಸಲ್ಲ ಅನ್ಕೊಂತಾ ಇರ್ತಾಳೆ. ಅಮ್ಮ ಏನ್ ಹೀಗೆ ಮಾತಾಡ್ಸ್ತಾ ನಿಂತಿರ್ತೀಯೋ, ಮೊದಲನೇ ಸಲ ಮನೆಗ್ ಬಂದಿದ್ದಾರೆ, ಕಾಫಿ ಟೀ ಜ್ಯೂಸ್ ಏನಾದ್ರು ಮಾಡ್ಕೊಂಡ್ ಬಾಮ್ಮ ಅಂತ ವಿಶ್ವ ಹೇಳ್ತಾನೆ. ವೈಶು ಅವ್ರ್ ಚೋರ ಕೂಗ್ ಹೇಳಿದ್ರು ಮರ್ತೇ ಬಿಟ್ಟೆ ನೋಡು, ಒಂದೇ ಒಂದ್ ನಿಮಿಷ ಅಮ್ಮ, ನಾನು ಹೋಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಶಕುಂತಲ ಒಳಗಡೆ ಹೋಗ್ತಾರೆ. ಏ ಜಿಂಕೆ ಮರಿ, ಕಾಲೇಜ್ಗೆ ಲೇಟ್ ಆಯ್ತು, ಹೋಗಲ್ವಾ ಕಾಲೇಜ್ಗೆ ಅಂತ ವಿಶ್ವ ಕೇಳ್ತಾನೆ. ವೈಶು ಟೈಮ್ ನೋಡಿ, ಅಯ್ಯೋ ಹೌದಲ್ವಾ ಅಮ್ಮ, ನಂಗ್ ಕಾಲೇಜಿಗೆ ಟೈಮ್ ಆಯ್ತು, ನಾನು ಹೋಗ್ ಬರ್ತೀನಿ. ವೇದ ಅವ್ರೆ, ನಂಗ್ ಕಾಲೇಜಿಗೆ ಟೈಮ್ ಆಯ್ತು, ನಾನು ಹೋಗ್ ಬರ್ತೀನಿ, I am sorry, I can't help you ಅಂತ ವೈಶು ಹೇಳ್ತಾಳೆ. ಏನು ಹೆಲ್ಪ ಅಂದ್ರೆ ಏನ್ ಅರ್ಥ ಅಂತ ವಿಶ್ವ ಕೇಳ್ತಾನೆ. ಅಂದ್ರೆ ಜೊತೆಲಿದ್ದು ಕಂಪನಿ ಕೊಡಕ್ ಆಗಲ್ವಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ವೈಶು ಹೇಳ್ತಾಳೆ. ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ವೇದ ಅವರು ಅವಾಗವಾಗ ನಮ್ಮ ಮನೆಗ್ ಬರ್ತಾನೆ ಇರ್ತಾರೆ, ನಿಂಗೆ ಎಷ್ಟ್ ಬೇಕಾದ್ರೂ ಮಾತಾಡ್ಬೋದು, ಸ್ಟಡೀಸ್ ನ ಯಾವ್ದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ಬೇಡ, ಮೊದ್ಲಿನಿಂದ ಹೊರಡು ಅಂತ ವಿಶ್ವ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ವೈಶು ಅಲ್ಲಿಂದ ಕಾಲೇಜ್ಗೆ ಹೋಗ್ತಾಳೆ. ಅದು ವೇದ ಅವ್ರೆ, ನಿಮ್ ಮನೇಲಿ ನಡೆದಿದ್ ಘಟನೆನ ನಾನ್ ಮನೆಯಲ್ಲಿ ಹೇಳೇ ಇಲ್ಲ, ಅವ್ರ ಮುಂದೆ ಖುಷಿಯಾಗಿರೋ ತರ ನಟಿಸ್ತಾ ಇದೀನಿ, ಈ ವಿಚಾರ ಅಮ್ಮಂಗ್ ಗೊತ್ತಾಗೋದ್ ಬೇಡ ಅಂತ ವಿಶ್ವ ಹೇಳ್ತಾನೆ. ಅದೆಲ್ಲ ಸರಿ ಸರ್, ಆದ್ರೆ ಖುಷಿಯಾಗಿರೋ ತರ ನಟನೆ ಏನಕ್ಕೆ ಅಂತ ವೇದ ಕೇಳ್ತಾಳೆ. ನಿಮ್ಮಿಂದ ನೋವಾಯ್ತು ಅನ್ನೋದ್ಕಿಂತ ಅವನ್ ಮುಂದೆ ಅವಮಾನ ಆಯ್ತಲ್ಲ, ಅದೇ ಬೇಸರ ನನ್ಗೆ. ನೆಕ್ಸ್ಟ್ ಸೀನ್ ಅಲ್ಲಿ ಜಯಣ್ಣ ಉಮಾಗೋಸ್ಕರ ಬಳೆ ತಗೊಂಡ್ ಬಂದಿರ್ತಾರೆ. ಇಪ್ಪತ್ನಾಲ್ಕು ವರ್ಷ ಸುದೀರ್ಘ ದಾಂಪತ್ಯ ಜೀವನದಲ್ಲಿ ಒಂದೇ ಒಂದು ದಿವ್ಸ ನನ್ಗಿಂತ ಬೇಕು ಅಂತ ಕೇಳ್ದವಳಲ್ಲ ಅಂತ ಜಯಣ್ಣ ಎಣ್ಕೊಂತಾ ಇರ್ತಾರೆ. ಈ ಕಡೆ ಉಮಾ ಜಯಣ್ಣಂಗೋಸ್ಕರ ಕೊಬ್ಬರಿ ಕಟ್ ಮಾಡ್ತಾ, ಮದ್ವೆ ಆಗಿ ಇಪ್ಪತ್ನಾಲ್ಕು ವರ್ಷ ಆಯ್ತು, ಪ್ರತಿ ವರ್ಷ ನಿಮ್ಗಿಷ್ಟ ಅಂತ ನಾನು ಕಾಯಿ ಒಬ್ಬಟ್ಟು ಮಾಡ್ಕೊಡ್ತಾ ಇದ್ದೆ ಅಂತ ಉಮಾ ಹೇಳ್ತಾರೆ. ಮದ್ವೆ ಆದ ಹೊಸದ್ರಿಂದನೂ ನಿಂಗೊಂದ್ ಜೊತೆ ಬಂಗಾರದ ಬಳೆ ತೊಡ್ಸ್ಬೇಕಂತ ಆಸೆ ಇದೆ ನಂಗೆ, ಆದ್ರೆ ಆರು ಕೇಳದ ಮೂರು ಕಿಳಿಯದ ಈ ಸಂಸಾರದ ಜಂಜಾಟದಲ್ಲಿ ಅದು ಸಾಧ್ಯ ಆಗ್ಲೇ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ಈ ವರ್ಷ ಬರೀ ಕಾಯಿ ಬೆಲ್ಲ ಅಷ್ಟೇ ಅಂತ ಉಮಾ ಹೇಳ್ತಿರ್ತಾರೆ. ಕಳೆದ ದಸರಾದಲ್ಲಿ ಸಾಕಷ್ಟು ಆದಾಯ ಬಂದಿತ್ತು, ನಿಂಗೆ ಬಂಗಾರದ ಬಳೆ ತಕೊಡ್ಬೋದಾಗಿತ್ತು, ಆದ್ರೆ ನನ್ನ ಅತಿ ಆಸೆ ಅದನ್ನೂ ಆಗ್ಕೊಡ್ಲಿಲ್ಲ ಅಂತ ಜಯಣ್ಣ ಹೇಳ್ತಿರ್ತಾರೆ. ಸದಾ ಮನೆಗೆ ಅಂತ ದುಡಿತಾ ಇದ್ದವ್ರು ನೀವು, ನಿಮ್ಮ ಆರೋಗ್ಯ ತಪ್ಪಿದ್ಮೇಲೆ ಕಾಯಿ ಬೆಲ್ಲ ಕೊಡ್ತಾ ಇದೀನಂತ ಎಷ್ಟು ನೊಂದ್ಕೊಳ್ತಿರೋ ಏನೋ ಅಂತ ಉಮಾ ಅನ್ಕೊಂತಾ ಇರ್ತಾರೆ. ಈಗ ಮತ್ತೆ ನಿನ್ ಕೈಗೆ ಗಾಜಿನ ಬಳೆನೆ ತೊಡ್ಸ್ಬೇಕಾಗಿದೆ, ಜೀವನ ಪೂರ್ತಿ ಕೆಲ್ಸ ಮಾಡಿ ನೊಂದಿರೋ ನಿಂಗೆ ನಿನ್ ಕೈಗಳಿಗೆ ಗಾಜಿನ ಬಳೆ ತೊಡ್ಸೋದಕ್ ಬಂದ್ರೆ ನೀನ್ ಎಷ್ಟು ನೊಂದ್ಕೊಂತೀಯೋ ಏನೋ, ಕದ್ರಿ ಮಂಜುನಾಥ ನೀನೇ ಕಾಪಾಡ್ಬೇಕಪ್ಪ ಅಂತೇಳಿ ಜಯಣ್ಣ ಉಮನ್ ಕರೀತಾರೆ. ಉಮಾ ಕೂಡ ಕೊಬ್ಬರಿ ಬೆಲ್ಲ ತಗೊಂಡ್ ಬರ್ತಾ ಇರ್ತಾರೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.